ದಿನಾಂಕ 26/9/2025ರಂದು ನಮ್ಮ ಗದಗ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹುಲ್ಕೋಟಿ ಗ್ರಾಮದಲ್ಲಿ ಸಿದ್ಧಾರ್ಥ್ ತಂದೆ ಮಂಜುನಾಥ್ ಅನ್ನೋರು ಬಂದು ನಮಗೆ ಒಂದು ಕಂಪ್ಲೇಂಟ್ನ ನೀಡ್ತಾರೆ. ಈ ಕಂಪ್ಲೇಂಟಲ್ಲಿ ಏನಂತ ಹೇಳ್ತಾರೆ ಅಂತ ಹೇಳಿದರೆ, ದಿನಾಂಕ 26ರಂದು ಅವ್ರ ಮನೇಲಿ ಒಂದು ಕಳ್ತನ ಆಗಿರುತ್ತೆ ಅಂತ ಹೇಳಿ ಅವರು ನಮಗೆ ಒಂದು ಫಿರ್ಯಾದಿ ನೀಡ್ತಾರೆ. ಈ ಕಳ್ತನ ಬಗ್ಗೆ ನಮ್ಮ ತನಿಖಾಧಿಕಾರಿಗಳಾಗಲಿ ಮತ್ತು ಅವರ ಜೊತೆ ಅವರ DSP ಮತ್ತು ಅವ್ರ ಸಿಬ್ಬಂದಿಯವರು ವಿಶೇಷವಾಗಿ ತಂಡನ ರಚನೆ ಮಾಡಿ ಈ ಒಂದು ಪ್ರಕರಣದಲ್ಲಿ ಯಾರು ಭಾಗಿಯಾಗಿರ್ತಾರೆ ಅಂತ ಹೇಳಿ ನಾವು ಸಾಕಷ್ಟು ಟೀಮ್ಸ್ನ ನೇಮಕ ಮಾಡಿ ತಾಂತ್ರಿಕವಾಗಿ ಕೂಡ ಇದನ್ನು ಭೇದಿಸೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಈ ಪ್ರಕರಣದಲ್ಲಿ ನಮಗೆ ಏನು ಕಂಡು ಬರುತ್ತೆ ಅಂತ ಹೇಳಿದರೆ, ಇದರಲ್ಲಿ ಮುಖ್ಯವಾಗಿ ಮೂರು ಜನ ಆರೋಪಿತರು. ಒಬ್ಬರು ಲಿಂಗರಾಜ್, ಇನ್ನೊಬ್ಬರು ಆದಿತ್ಯ ಮತ್ತು ಇನ್ನೊಬ್ಬರು ರಾಜ್ಕುಮಾರ್ ಅಂತ ಹೇಳಿ ಮೂರು ಜನನೂ ಮಹಾರಾಷ್ಟ್ರದಲ್ಲಿ ಅವರು ಜೈಲಲ್ಲಿ ಯಾವ ಸಂದರ್ಭದಲ್ಲಿ ಇರ್ತಾರೆ, ಇವ್ರು ಮೂರು ಜನಕ್ಕೂ ಪರಿಚಯ ಆಗಿರುತ್ತೆ. ಇವ್ರು ಮೂರು ಜನನೂ ಆ ಟೈಮಲ್ಲಿ ಸಂಚನ ಮಾಡಿಬಿಟ್ಟು ವಾಪಸ್ ಅವರು ರಿಲೀಸ್ ಆಗಿದ ನಂತರ ಕಳ್ತನ ಮಾಡಬೇಕು ಅಂತ ಹೇಳಿ ಒಂದು ಸಂಚನ ರೂಪಿಸ್ಕೊಂಡು ಅವರು ಈ ಸಮಯದಲ್ಲಿ ಬಂದು ಇಲ್ಲಿ ಮನೆಗೆ ಕಳ್ತನ ಮಾಡಿರ್ತಾರೆ. ಈ ಪ್ರಕರಣದಲ್ಲಿ ಒಟ್ಟು ನಮಗೆ 30 ಗ್ರಾಮ್ ಬಂಗಾರ, 2528 ಗ್ರಾಮ್ ಅಷ್ಟು ಬೆಳ್ಳಿ, ಒಟ್ಟು ಟೋಟಲ್ ಇದರದ್ದು ನಗದು ವೆಚ್ಚ ಬಂದು 5,20,000 ಅಷ್ಟು ನಮಗೆ ಲಭ್ಯ ಆಗಿರುತ್ತೆ. ಮತ್ತು ನಮ್ಮ ತಂಡಗಳು ಇದನ್ನು ಭೇದಿಸಿ ಇದನ್ನು ರಿಕವರಿ ಮಾಡೋದ್ರಲ್ಲಿ ಯಶಸ್ವಿ ಆಗಿರ್ತಾರೆ. ನಾವು ನೋಡಿದರೆ ಇವರು ಮೂಲತಃ ಒಬ್ಬ ಆರೋಪಿ ಬಂದು ಮಧ್ಯಪ್ರದೇಶವನಾಗಿದ್ದು, ಇನ್ನಿತರವನು ತೆಲಂಗಾಣದವನಾಗಿದ್ದು, ಈ ಪ್ರಕರಣ ಮಾಡಬೇಕು ಅಂತ ಹೇಳಿ ತೆಲಂಗಾಣದಲ್ಲಿ ಅವರ ಫ್ರೆಂಡ್ ಜೊತೆ ಒಂದು ಕಾರನ್ನು ಕೂಡ ತಂದಿದ್ದು, ಆ ಕಾರನ್ನು ಕೂಡ ನಾವು ಈ ಸಮಯದಲ್ಲಿ ಜಪ್ತು ಮಾಡಿರ್ತೀವಿ. ಈ ಒಂದು ಪ್ರಕರಣದಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಆಲ್ಮೋಸ್ಟ್ ಒಂದು 3,500ರಿಂದ 4,000 ಕಿಲೋಮೀಟ್ರ್ ಓಡಾಡಿ ಅನೇಕ ಜಾಗಕ್ಕೆ ಹೋಗಿ ತಾಂತ್ರಿಕವಾಗಿ ಭಾಳಷ್ಟು ಕೆಲಸ ಮಾಡಿ ಈ ಪ್ರಕರಣನ ಭೇದಿಸೋದ್ರಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ. ಈ ಮೂರು ಜನ ಆರೋಪಿತರ ಹಿನ್ನೆಲೆ ನೋಡಿದರೆ ಅದರಲ್ಲಿ ಒಬ್ಬನಿಗೆ ಸಾಕಷ್ಟು ಪ್ರಕರಣ ದಾಖಲಾಗಿರುತ್ತೆ. ಅವನ ಮೇಲೆ ಹಾಸನದ ಬೇಳೂರಲ್ಲಿ, ಮತ್ತು ಬೈಲೊಂಗಲ್ಲಿ, ಮತ್ತು ಸೋಲಾಪುರಲ್ಲಿ, ಮತ್ತು ಮಂಕಿಯಲ್ಲಿ ಮನೆ ಕಳ್ತನ ಪ್ರಕರಣ ದಾಖಲಾಗಿದ್ದು, ಇನ್ನು ಒಬ್ಬ ಆರೋಪಿತರ ಮೇಲೆ ಒಂದು ಕೊಲೆಗೆ ಪ್ರಯತ್ನ ಕೇಸ್ ಕೂಡ ದಾಖಲಾಗಿರುತ್ತದೆ. ಇನ್ನು ಇತರೆ ಆರೋಪಿ ಮೂರನೇವನು, ಅವನ ಮೇಲೆ NDPS ಪ್ರಕರಣ ದಾಖಲಾಗಿದ್ದು, ಇವರು ಹ್ಯಾಬಿಚುವಲ್ ಅಫೆಂಡರ್ಸ್ ಆಗಿರ್ತಾರೆ. ಸೊ ಈ ಇಂಥ ಮೂರು ಜನನ ನಾವು ಭೇದಿಸಿ ಅವ್ರನ್ನ ಹಿಡಿದು ಈಗ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸೋದ್ರಲ್ಲಿ ಮತ್ತು ಎಲ್ಲ ರೀತಿ ನಮ್ಮ ಕಂಪ್ಲೇನೆಂಟ್ ಏನು ಹೇಳ್ತಾರೆ ಅವರ ಹೇಳಿಕೆ ಪ್ರಕಾರ ನಾವು ಏನೇನು ವಸ್ತು ಕಳ್ತನ ಆಗಿತ್ತು, ಇನ್ಕ್ಲೂಡಿಂಗ್ ಕಾರ್, ಎಲ್ಲನೂ ನಾವು ಈ ಸಮಯದಲ್ಲಿ ಸೀಸ್ ಮಾಡಿರ್ತೀವಿ. ನಾನು ಹೆಂಗೆ ಮಾಡಿದೆ ಅಂತ ಹೇಳಿ ತಾಂತ್ರಿಕವಾಗಿ ಹೇಳೋದಕ್ಕೆ ಇನ್ವೆಸ್ಟಿಗೇಟಿವ್ ಮ್ಯಾಟರ್ ಇರೋದ್ರಿಂದ ನಾನು ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ಬಟ್ ನಾವು ನಮ್ಮದು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಪಾಸ್ಟ್ ಅಫೆಂಡರ್ಸು ಮತ್ತು ಅವ್ರದ್ದು ಪ್ರವೃತ್ತಿ ಮತ್ತು ಅವ್ರದ್ದು ಮೋಡಸ್ ಆಪರೆಂಡಿ, ಈ ಎಲ್ಲ ಅಂಶಗಳ ಮೇಲೆ ನಾವು ಈ ಒಂದು ತನಿಖೆನ ಒಳಗೊಂಡು ತಾಂತ್ರಿಕವಾಗಿ ಕೂಡ ಮೂವ್ಮೆಂಟ್ನ ನಾವು ಪರಿಶೀಲನೆ ಮಾಡಿ ನಮ್ಮ ಬಾತ್ಮೀದಾರರ ಹೇಳಿಕೆ ಪ್ರಕಾರ ನಾವು ಮಾಡಿರ್ತೀವಿ. ಬಾತ್ಮೀದಾರರ ಮಾಹಿತಿ ಪ್ರಕಾರ ಮತ್ತು ನಮ್ಮ ಪೊಲೀಸ್ ಸೋರ್ಸಸ್ ಪ್ರಕಾರ ನಮಗೆ ಒಂದು ವಿಚಾರ ಗೊತ್ತಾಗುತ್ತೆ. ಈ ನಮ್ಮ ಬೆಟಗೇರಿ ಸೆಟಲ್ಮೆಂಟ್ ಸಬ್ ಜೈಲ್ ಹತ್ರ ಯಾರೊಬ್ಬ ವ್ಯಕ್ತಿ ಈ ಗಾಂಜಾ ಮಾರ್ತಿದ್ದಾನೆ ಅಂತ ಹೇಳಿ ನಮಗೆ ಮಾಹಿತಿ ಬರುತ್ತೆ. ಈ ಮಾಹಿತಿಯ ಬೆನ್ನಲ್ಲೇ ನಾವು ಒಂದು ವಿಶೇಷ ತಂಡ ರಚನೆ ಮಾಡಿ ಈ ನಮ್ಮ ಬೆಟಗೇರಿ PSI ಆರಿ ಅವರ ನೇತೃತ್ವದಲ್ಲಿ ಒಂದು ದಾಳಿ ಮಾಡಲಾಗಿರುತ್ತೆ. ಈ ದಾಳಿಯ ನೇತೃತ್ವ ಮತ್ತು ಮಾರ್ಗದರ್ಶನವನ್ನು ಅವರ CPI Shinde ಮತ್ತು ಅವರ DSP Murtuza Khadri ಅವರು ವಿಶೇಷವಾಗಿ ಗಮನ ಹರಿಸಿ ಅವರಿಗೆ ಸೂಚನೆಗಳನ್ನು ನೀಡಿ ದಾಳಿನ ಮಾಡಿಸಿ ಈ ಆರಿ ಅವರು ಈ ಯಾರು ಅಲ್ಲಿ ಮಾರ್ತಿರ್ತಾರೆ ನಾಗರಾಜ್ ಮತ್ತು ಪ್ರಶಾಂತ್ ಅನ್ನೋರನ್ನ ದಸ್ತಗಿರಿ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಮೊದಲನೇ ಸಂದರ್ಭದಲ್ಲಿ ಇವ್ರನ್ನ ಹಿಡ್ದಿದ್ದ ತಕ್ಷಣ ನಮಗೆ ಒಂದು 34 ಸಣ್ಣ ಪ್ಲಾಸ್ಟಿಕ್ ಪ್ಯಾಕೆಟ್ ಸಿಗುತ್ತೆ. ಅದರಲ್ಲಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಗಾಂಜಾ ಇದ್ದು ಒಟ್ಟು ಅದು 100 ಗ್ರಾಮ್ ಅಷ್ಟು ಆಗಿದ್ದು ಅದು 2,500 ರೂಪಾಯಿ ಬೆಲೆ ಬಾಳುವಷ್ಟು ಆಗಿರುತ್ತೆ. ಈಗ ಇವನ್ನ ಹಿಡಿದ ನಂತರ, ಈ ನಾಗರಾಜ್ನ ಹಿಡಿದ ನಂತರ ನಾವು ಅವನಿಗೆ ತನಿಖೆ ಮಾಡ್ತೀವಿ ಮತ್ತು ಅವನ್ನ ನಾವು ಇಂಟ್ರಿಗೇಷನ್ ಮಾಡಿದ ಸಂದರ್ಭದಲ್ಲಿ ಅವನು ಇನ್ನೂ 1 kg 309 gram, 1.3 kgs ಅಷ್ಟು ಗಾಂಜಾನ ಅವನು ಮನೇಲಿ ಇಟ್ಟಿರೋದ್ರ ಬಗ್ಗೆ ಅವನು ನಮಗೆ ಮಾಹಿತಿ ಹೇಳ್ತಾನೆ. ಸೊ ಇದನ್ನು ಕೂಡ ನಾವು ಒಂದು ಮನೇನ ಸರ್ಚ್ ಮಾಡಿದ ಸಂದರ್ಭದಲ್ಲಿ ನಮಗೆ ಸಿಕ್ಕಿ ಇದರದ್ದು ಒಟ್ಟು ಬೆಲೆ 1,40,090 ರೂಪಾಯಿ ಆಗಿರುತ್ತೆ ಅಂತ ಹೇಳಿ ನಾವು ಎಸ್ಟಿಮೇಷನ್ ಮಾಡಿ ಇದನ್ನು ಕೂಡ ನಾವು ಮಾಡಿರ್ತೀವಿ. ಅವನ ಮನೆಯಲ್ಲಿ ಇದನ್ನು ಹಂಚಿಕೆ ಮಾಡಲಿಕ್ಕೆ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಪೇಪರ್ ಕವರ್ಗಳು ಕೂಡ ಸಿಗುತ್ತೆ. ಅದನ್ನು ಕೂಡ ನಾವು ದಸ್ತಗಿರಿ ಮಾಡಿ ಸೆಕ್ಷನ್ 20B ಅಡಿ ನಾವು NDPS ಅಲ್ಲಿ ಪ್ರಕರಣನ ದಾಖಲು ಮಾಡಿರ್ತೀವಿ. ಇದನ್ನು ಮುಂದುವರೆದಂತೆ ನಮ್ದು ಹೆಂಗಾಗುತ್ತೆ ಅಂತ ಹೇಳಿದರೆ, ಅವನು ಎಲ್ಲಿಂದ ಬಂದ, ಯಾರಿಗತ್ರ ಹೋದ ಅಂತ ಒಂದು ಲಿಂಕ್ ಹುಡುಕಿ ಮತ್ತೊಂದು 3 ದಿನ ಆದಮೇಲೆ ಇನ್ನೊಂದು ದಾಳಿ ಮಾಡ್ತೀವಿ. ಆ ದಾಳಿ ಮಾಡಿದ ಸಂದರ್ಭದಲ್ಲಿ ನಮಗೆ ಇನ್ನೂ ಇಬ್ಬರು ಸಿಗ್ತಾರೆ, ರಾಜೇಶ್ ಸಾಬ್ ಮತ್ತು ಸಚಿನ್ ಅಂತ ಹೇಳಿ. ಸೊ ಇವರಿಬ್ಬರನ್ನು ಕೂಡ ನಾವು ಈ ಸಮಯದಲ್ಲಿ ದಸ್ತಗಿರಿ ಮಾಡಿ ಅವರಿಂದ 250 ಗ್ರಾಮ್ ಮತ್ತು 700 ರೂಪಾಯಿ ಆಗುವಷ್ಟು ವೆಚ್ಚದ ಇದನ್ನು ನಾವು ದಸ್ತಗಿರಿ ಮಾಡಿಕೊಂಡು ಅವ್ರ ಮೇಲೆ ಕೂಡ ನಾವು ಪ್ರಕರಣ ದಾಖಲು ಮಾಡ್ತೀವಿ. ಈ ಒಟ್ಟು ನಾಲ್ಕು ಜನ ಆರೋಪಿತರನ್ನ ದಸ್ತಗಿರಿ ಮಾಡಿ ನಾವು ಅವ್ರಿಗೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತೀವಿ.